ನಮಸ್ಕಾರ, Oneindia Kannada ಲೈವ್ಗೆ ಸ್ವಾಗತ. ನಾನು ಓಂ. ಒನ್ ಇಂಡಿಯಾ ಕನ್ನಡದಲ್ಲಿ ಲೈವ್ ನಲ್ಲಿ ನಿಮಗೆ ಇವತ್ತಿನ ಮಾತ್ರ ಅಲ್ಲ, ನಾಳೆಯ ಸಾಕಷ್ಟು ಹೈಲೈಟ್ ಆಗಿರುವಂತಹ ಸುದ್ದಿಗಳನ್ನ ತಗೊಂಡ್ ಬರ್ತೀವಿ. ಅದರಲ್ಲೂ ಪ್ರಮುಖವಾಗಿ ರಾಜ್ಯ, ದೇಶ, ಹಾಗೇನೆ ನಮ್ಮಲ್ಲಿ ನಡೀತಾ ಇರುವಂತ, ಬೆಂಗಳೂರು ಸೇರಿ ಎಲ್ಲ ಕಡೆ ನಡೀತಾ ಇರುವಂತ ಸುದ್ದಿಗಳ ಹೈಲೈಟ್ ಅನ್ನ ನಿಮಗೆ ವಿವರಿಸುವಂತ ಕೆಲಸವನ್ನ ಮಾಡ್ತೀವಿ. ನಾಳೆ ಜಂಬೂ ಸವಾರಿ, ಜಂಬೂ ಸವಾರಿಯ ಆ ವಿಶ್ವವಿಖ್ಯಾತ ದಸರಾದ ಜಂಬೂ ಸವಾರಿ ಎಲ್ಲರೂ ಕೂಡ ಕಣ್ತುಂಬಿಕೊಳ್ಳೋಕೆ ಕಾಯ್ತಾ ಇರುವಂತದ್ದು. ಮತ್ತೊಂದು ಕಡೆ ಮತ್ತೊಂದು ಅದ್ಭುತವಾದಂತ ಸಮಯಕ್ಕೆ ಜನ ಕಾಯ್ತಾ ಇದ್ರು. ಇದು ಕನ್ನಡದ ಹೆಮ್ಮೆಯ ಕಾಂತಾರ ಪ್ರೀಕ್ವೆಲ್. ಕಾಂತಾರ ರಿಲೀಸ್ ಆದಾಗ ಅದು ಕಾಂತಾರ ಸೀಕ್ವೆಲ್ ಅಂತ ಹೇಳಿದ್ರು, ಅದು ಪಾರ್ಟ್ 2 ಅಂತ. ಈಗ ಕಾಂತಾರ ಪಾರ್ಟ್ 1 ರಿಲೀಸ್ ಆಗ್ತಾ ಇದೆ. ಅದರ ವಿಷಯ ವಿಶೇಷತೆಗಳೇನು, ಎಲ್ಲೆಲ್ಲೆಲ್ಲ ರಿಲೀಸು ಅಂದ್ರೆ ಎಷ್ಟರ ಮಟ್ಟಿಗೆ ಸ್ಕ್ರೀನ್ಸ್ ಇದೆ, ಬುಕಿಂಗ್ ಓಪನ್ ಆಗಿದೆಯಾ, ಈಗಾಗಲೇ ಬುಕಿಂಗ್ ಆಗಿರೋದ್ರಲ್ಲಿ ಎಷ್ಟು ಕಲೆಕ್ಷನ್ ಆಗಿದೆ, ಅಂದ್ರೆ ಪ್ರೀ ಬುಕಿಂಗ್ ಅಲ್ಲಿ ಎಷ್ಟು ಹಣವನ್ನ ಮಾಡಿದೆ ಆಲ್ರೆಡಿ, ಇದೆಲ್ಲ ಲೆಕ್ಕಾಚಾರ ನಿಮ್ಮ ಮುಂದೆ ಇಡ್ತೀನಿ. ಹಾಗೇನೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನ ನವೆಂಬರ್ ಅಲ್ಲಿ ಬದಲಾಗುತ್ತೆ ಅನ್ನೋದಕ್ಕೆ ಮುನ್ಸೂಚನೆಯಾಗಿ, ಅಂದ್ರೆ ಬದಲಾಗುತ್ತೆ ಅನ್ನುವ ಚರ್ಚೆಗಳಲ್ಲಿ ಈಗಾಗಲೇ ಒಂದು ಮುಸುಕಿನ ಗುದ್ದಾಟ ಶುರುವಾಗಿದೆ. ಅದು ಸಿದ್ದರಾಮಯ್ಯ ಬಣ ಹಾಗೆ ಡಿ.ಕೆ. ಶಿವಕುಮಾರ್ ಬಣದ ಒಬ್ಬೊಬ್ಬರು ಹೇಳಿಕೆಗೆ ಕಾರಣ ಆಗ್ತಾ ಇದೆ. ಮತ್ತೊಮ್ಮೆ ಹೈಕಮಾಂಡ್ ಬಂದು ಏನು ತಟ್ಟಿ ಸುಮ್ಮನಿರಿಸುವವರೆಗೂ ಇದು ಮುಂದುವರಿಯುತ್ತಾ? ಇವತ್ತು ಮತ್ತೊಬ್ಬರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆ ಹೇಳಿಕೆ ಏನು ಅನ್ನೋದನ್ನು ಕೂಡ ಹೇಳ್ತೀನಿ. ಹಾಗೇನೆ ಏಷ್ಯಾ ಕಪ್ ಅನ್ನ ಗೆದ್ದಂತ ಭಾರತ ತಂಡ ಆ ಟ್ರೋಫಿಯನ್ನ ಇನ್ನೂ ಪಡ್ಕೊಳ್ಳೋದಕ್ಕೆ ಆಗಿಲ್ಲ. ಹಾಗಾದ್ರೆ ಏನಾಗಿದೆ, ಅದರ ಇವತ್ತಿನ ವಿದ್ಯಮಾನಗಳೇನು, ಇದನ್ನ ಕೂಡ ನಿಮ್ಮ ಮುಂದೆ ಇಡ್ತೀನಿ. ಮೊದಲಿಗೆ ನಾವು ನೋಡಬೇಕಾಗಿರುವಂತದ್ದು ಕಾಂತಾರ. ಕಾಂತಾರ ರಿಲೀಸ್ ಜಗತ್ತಿನಾದ್ಯಂತ ಒಂದು ತರ ಕನ್ನಡಿಗರನ್ನ, ಭಾರತೀಯರನ್ನ ಕಾಂತಾರ ಸೆಳಿತಾ ಇದೆ. ಜಗತ್ತಿನ ಯಾವುದೋ ಮೂಲೆಯಲ್ಲಿದ್ರು ನಾನು ಕಾಂತಾರ ನೋಡ್ಬೇಕು ಅಂತ ಕಾಯುವ ಕನ್ನಡಿಗರ ಸಂಖ್ಯೆ ಸಾಕಷ್ಟಿದೆ. ಹಾಗಾಗಿ ಕಾಂತಾರ ರಿಲೀಸ್ ಬಗ್ಗೆ ಹೇಳೋದಾದ್ರೆ ಇವತ್ತಿನಿಂದಲೇ, ಈ ಸಂಜೆಯಿಂದಲೇ ಕಾಂತಾರ ಶೋಗಳು ಕರ್ನಾಟಕದಲ್ಲಿ ಶುರುವಾಗಿದ್ದಾವೆ. ಕರ್ನಾಟಕದ ಬೆಂಗಳೂರಿನಲ್ಲಂತೂ ಹಲವು ಶೋಗಳನ್ನ ಈಗಾಗಲೇ ಕಾಂತಾರ ಓಪನ್ ಮಾಡಿದೆ. ಇವತ್ತಿನಿಂದಲೇ ಶೋ ಅನ್ನ ನೋಡ್ತಾ ಇದ್ದಾರೆ. ಬುಕಿಂಗ್ಸ್ ತುಂಬಾ ಫಾಸ್ಟೆಸ್ಟ್ ಬುಕಿಂಗ್ ಆಗ್ತಾ ಇದೆ. ಹಾಗಾಗಿ ಕಾಂತಾರಕ್ಕಂತೂ ಕ್ರೇಜ್ ನೆಕ್ಸ್ಟ್ ಲೆವೆಲ್ಗಿದೆ ಅಂತ ಹೇಳ್ಬೋದು. ಇನ್ನ ನಾಳೆಯ ಸ್ಕ್ರೀನ್ಸ್ ಅನ್ನು ನೋಡೋದಾದ್ರೆ 7,000 ಸ್ಕ್ರೀನ್ಗಳಲ್ಲಿ ದೇಶಾದ್ಯಂತ ಕಾಂತಾರ ರಿಲೀಸ್ ಆಗ್ತಾ ಇದೆ. 7,000 ಸ್ಕ್ರೀನ್ಗಳು ಅಂದ್ರೆ 7,000 ಸ್ಕ್ರೀನ್ಗಳಲ್ಲಿ ದಿನದಲ್ಲಿ 3-4 ಶೋ ಆದ್ರೆ ಎಷ್ಟು ಶೋ ಆಗುತ್ತೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ 7,000 ಸ್ಕ್ರೀನ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಹಾಗಾಗಿ ಕಾಂತಾರಕ್ಕಂತೂ ಕ್ರೇಜ್ ನೆಕ್ಸ್ಟ್ ಲೆವೆಲ್ಗಿದೆ ಅಂತ ಆಗ್ಲೇ ನಾನು ಹೇಳ್ದೆ. ರಿಷಬ್ ಶೆಟ್ಟಿ ನಟಿಸಿರುವಂತ ಸಿನಿಮಾ, ನಿರ್ದೇಶನ ಮಾಡಿರುವಂತ ಸಿನಿಮಾ, ಇದರಲ್ಲಿ ರುಕ್ಮಿಣಿ ವಸಂತ್ ಅವರು ನಟಿಸಿದ್ದಾರೆ. ಬಹಳ ಇತ್ತೀಚೆಗೆ ಕನ್ನಡವನ್ನು ಮೀರಿ ಬೆಳೀತಾ ಇರುವಂತಹ ನಟಿ ರುಕ್ಮಿಣಿ ವಸಂತ್ ಅವರು ಇಲ್ಲಿ ಪ್ರಮುಖ ಪಾತ್ರ. ಹಾಗಾಗಿ ಕನ್ನಡಿಗರ ತಂಡ ಮಾಡಿರುವಂತಹ ಸಿನಿಮಾ, ಕನ್ನಡದ ಸಿನಿಮಾ KGF ನ ನಂತರ ಕಾಂತಾರ ಅದೇ ಕ್ರೇಜ್ ಅನ್ನ ಹುಟ್ಟುಹಾಕಿದೆ. ಕಾಂತಾರ ರಿಲೀಸ್ ಆದಾಗ ಯಾರಿಗೂ ಗೊತ್ತಿರ್ಲಿಲ್ಲ ಇದಿಂತ ಮ್ಯಾಜಿಕ್ ಅನ್ನು ಮಾಡುತ್ತೆ ಅಂತ. ಕಾಂತಾರ 400 ಕೋಟಿಯಷ್ಟು ಅಂದಾಜು ಗಳಿಕೆ ಮಾಡ್ತು. 400 ಕೋಟಿ ಅಂದ್ರೆ ಒಂದು 40-50 ಕೋಟಿ ಬಜೆಟ್ ನ ಕಾಂತಾರ ಹೆಚ್ಚು ಅನ್ಕೊಂಡ್ರೆ 400 ಕೋಟಿ 10 ಪಟ್ಟು ಹೆಚ್ಚು ಗಳಿಕೆ ಮಾಡ್ತು. ಸೊ ಅಂತಹ ಕಾಂತಾರ ಪಾರ್ಟ್ 2 ರಿಲೀಸ್ಗೆ ಇಡೀ ದೇಶ ಒಂಥರ ಕುತೂಹಲದಿಂದ ಕಾಯ್ತಾ ಇದೆ. ಹೇಗಿರುತ್ತೆ ಅಂದ್ರೆ ಪಾರ್ಟ್ 2 ಅಂದ್ರೆ ಅದು ಎರಡನೇ ಭಾಗ ಆದ್ರೂ ಕೂಡ ಅದು ಪ್ರೀಕ್ವೆಲ್. ಸೊ ಕಾಂತಾರದ ಎರಡನೇ ಮುಂದಿನ ಕಥೆಯನ್ನ ಈಗಾಗಲೇ ಹೇಳಾಗಿದೆ, ಆದ್ರೆ ಹಿಂದಿನ ಕತೆ ಹೇಗಿದೆ ಅನ್ನುವಂತ ಸರ್ಪ್ರೈಸ್ ಅನ್ನ ಕೊಡ್ತಾ ಇದ್ದಾರೆ. ಒಂದಷ್ಟು ವಿವಾದಗಳು ಕೂಡ ಆಯ್ತು. ರಿಷಬ್ ಶೆಟ್ಟಿ ತೆಲುಗಿನಲ್ಲಿ ಹೋಗಿ ಅಂದ್ರೆ ಪ್ರೆಸ್ ಮೀಟ್ ಅನ್ನ ಮಾಡಿದಾಗ ತೆಲುಗು ರಿಲೀಸ್ಗೋಸ್ಕರ ಅಲ್ಲೊಂದು ಅಂದ್ರೆ ಪ್ರೀ ರಿಲೀಸ್ ಪ್ರೆಸ್ ಮೀಟ್ ಮಾಡಿದಾಗ ಅಲ್ಲಿ ಅವರು ಕನ್ನಡದಲ್ಲಿ ಮಾತಾಡಿದ್ರು ಅಂತ ಹೇಳಿ ವಿವಾದ ಆಯ್ತು. ಆಮೇಲೆ ಅದಕ್ಕೆ ಪವನ್ ಕಲ್ಯಾಣ್ ಕೂಡ ಸಪೋರ್ಟ್ ಮಾಡಿದ್ರು. ಮತ್ತೆ ರಿಷಬ್ ಶೆಟ್ಟಿ ಅದಕ್ಕೆ ಹೇಳಿದ್ರು, ನಾನು ಅಲ್ಲಿ ಹೋಗಿ ನನಗೆ ಬರದೇ ಇರುವಂತ ತೆಲುಗು ಭಾಷೆಯಲ್ಲಿ ಮಾತಾಡಿ ಆ ಭಾಷೆಗೆ ಎಲ್ಲೊಂದ್ ಕಡೆ ಅಂದ್ರೆ ಭಾಷೆಯನ್ನು ತಪ್ಪು ತಪ್ಪಾಗಿ ಹೇಳಿ ಅವಮಾನ ಮಾಡೋದಕ್ಕಿಂತ ನನಗೆ ಬರುವಂತ ಕನ್ನಡದಲ್ಲಿ ಮಾತಾಡಿದ್ದೀನಿ ಅಂತ ಹೇಳಿ, ಹಾಗಾಗಿ ಅದಕ್ಕೆ ಅವಮಾನ ಮಾಡುವಂತ ಪ್ರಶ್ನೆನೇ ಇಲ್ಲ ಅನ್ನುವಂತ ಮಾತನ್ನು ರಿಷಬ್ ಶೆಟ್ಟಿ ಕೂಡ ಹೇಳಿದ್ರು. ಹಾಗಾಗಿ ಸದ್ಯಕ್ಕೆ ಎಲ್ಲ ತಣ್ಣಗಾಗಿದೆ, ರಿಲೀಸ್ಗೆ ಸಿಕ್ಕಾಪಟ್ಟೆ ಕ್ರೇಜ್ ಇದೆ. ನಾನು ಹೇಳ್ದೆ ಪ್ರೀ ಬುಕಿಂಗ್ ಅಲ್ಲಿ ಎಷ್ಟು ಬುಕ್ ಆಗಿತ್ತು ಅಂದ್ರೆ 70,000 ಟಿಕೆಟ್ಗಳು ಪ್ರೀ ಬುಕಿಂಗ್ ಅಲ್ಲಿ ಆಲ್ರೆಡಿ ಜನ ಈಗಾಗ್ಲೇ ಬುಕ್ ಮಾಡಿದ್ದಾರೆ. ಅಂದ್ರೆ ಒಂದು ಅಂದಾಜಿನ ಪ್ರಕಾರ ಪ್ರೀ ಬುಕಿಂಗ್ ಅಲ್ಲಿ 1,000 1,200 ರೂಪಾಯಿ ಇದೆ ಅನ್ನುವಂಥದ್ದು. ಆದ್ರೆ ಆನ್ ಅನ್ ಆವರೇಜ್ 500 ಅಂತಲೇ ಅನ್ಕೊಂಡ್ರು ಕೂಡ 3.5 ಕೋಟಿ ಗಳಿಕೆ ಮಾಡಿದೆ ಅಂತ ಲೆಕ್ಕಾಚಾರ ಮಾಡ್ಲಾಗ್ತಾ ಇದೆ. 3.5 ಕೋಟಿಯನ್ನ ರಿಲೀಸ್ಗೂ ಮೊದಲೇನೆ ಪ್ರೀ ಬುಕಿಂಗ್ ಅಲ್ಲಿ ಗಳಿಕೆ ಮಾಡಿರುವಂತದ್ದು. ಅದು ಸ್ಯಾಟಲೈಟ್ ರೈಟ್ಸ್ ಆಗ್ಲಿ ಅಥವಾ ಯಾವುದೋ ಒಂದು ಏನು ಡಿಜಿಟಲ್ ರೈಟ್ಸ್ ಆಗ್ಲಿ ಅಲ್ಲ, ಇದು ಓನ್ಲಿ ಪ್ರೀ ಬುಕಿಂಗ್ ಅಲ್ಲಿ ಬುಕ್ ಮೈ ಶೋ ಅಲ್ಲಿ ಬುಕಿಂಗ್ ಅಲ್ಲಿ ಗಳಿಕೆ ಮಾಡಿರುವಂತದ್ದು. ಹಾಗಾಗಿ ಕಾಂತಾರ ಕನ್ನಡದ ಹೆಮ್ಮೆಯ ಸಿನಿಮಾ ಆಗಿ ದೇಶಾದ್ಯಂತ ರಿಲೀಸ್ ಆಗ್ತಾ ಇದೆ. 7,000 ಸ್ಕ್ರೀನ್ಗಳಲ್ಲಿ ನಾಳೆಯಿಂದ 6:30ರಿಂದ, ನಾಳೆ ಬೆಳಿಗ್ಗೆ 6:30ರಿಂದ ದೇಶಾದ್ಯಂತ 7,000 ಸ್ಕ್ರೀನ್ಗಳಲ್ಲಿ ಕಾಂತಾರ ಪ್ರದರ್ಶನ ಇರುತ್ತೆ. ಕನ್ನಡದ ಸಿನಿಮಾ ಒಂಥರ ಏನು ಒಳ್ಳೆ ಸಿನಿಮಾಗಳಿಲ್ಲ, ಥಿಯೇಟರ್ ಅಲ್ಲಿ ಸಿನಿಮಾಗಳು ಬರ್ತಾ ಇಲ್ಲ, ಖಾಲಿ ಹೊಡಿತಾ ಇದೆ ಥಿಯೇಟರ್ಗಳು ಅಂತ ಹೇಳ್ತಿದ್ದಾಗ ಬಂದಂತ ಸು ಫ್ರಮ್ ಸೋ ಸಿನಿಮಾ ಒಂದು ಕನ್ನಡ ಚಿತ್ರರಂಗಕ್ಕೊಂಥರ ಏನು ಮರಳುಗಾಡಲ್ಲಿ ವಯಸ್ಸೆ ಸಿಕ್ಕಾಗೆ ಸಿಕ್ತು. ಸೊ ಅಲ್ಲಿಂದ ಒಂಚೂರು ನೀರನ್ನ ಗುಟ್ಕರಿಸ್ಕೊಂಡು ಮುನ್ನುಗ್ತಾ ಇದ್ದಾಗ ಬಂದಿದ್ದೆ ಈ ಬರ್ತಾ ಇರೋದೇ ಈ ಕಾಂತಾರ. ಅದರ ಜೊತೆಗೇನೆ ಎಕ್ಕ ಸಿನಿಮಾ ಕೂಡ ಅಷ್ಟೇ, ಜೂನಿಯರ್ ಎಕ್ಕ, ಈ ಎರಡು ಸಿನಿಮಾಗಳು ಯುವರಾಜ್ ಕುಮಾರ್ ಅವರು ಜೂನಿಯರ್ ಹಾಗೆ ಯುವರಾಜ್ ಕುಮಾರ್ ಅವರ ಎಕ್ಕ ಸಿನಿಮಾ, ಹಾಗೆ ಕಿರೀಟಿ ಅವರ, ಜನಾರ್ದನ್ ರೆಡ್ಡಿ ಅವರ ಪುತ್ರ ಕಿರೀಟಿ ಅವರ ಜೂನಿಯರ್ ಸಿನಿಮಾಗಳು ಕೂಡ ತಕ್ಕ ಮಟ್ಟಿಗೆ ಸಕ್ಸಸ್ ಅನ್ನ ಕಂಡುವು. ಅದಾದ್ಮೇಲೆ ಯಾವ ಸಿನಿಮಾ ಚಿತ್ರರಂಗಕ್ಕೊಂದು ಬೂಸ್ಟ್ ಕೊಡುವಂತ ಸಿನಿಮಾ ಅಂದಾಗ ಕಾಂತಾರ ಕಾಯ್ತಾ ಇದ್ರು. ಕಾಂತಾರ ಬಂದಿದೆ. ಸೊ ಶೋ 6:30ರಿಂದ ನಾಳೆ ಬೆಳಿಗ್ಗೆಯಿಂದ ದೇಶಾದ್ಯಂತ ಪ್ರದರ್ಶನ. ಸೊ ಇದು ಕಾಂತಾರದ ಕಥೆ. ಆದರೆ ನಾಳೆ ಜಂಬೂ ಸವಾರಿ, ವಿಶ್ವವಿಖ್ಯಾತ ಮೈಸೂರು ದಸರಾದ ಜಂಬೂ ಸವಾರಿ ಅಂದ್ರೆ ಆ ಜಂಬೂ ಸವಾರಿಯನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಜಗತ್ತೇ ಕಾಯ್ತಾ ಇರುತ್ತೆ. ಜಗತ್ತಿನ ಒಂಥರದ ಸಾಂಸ್ಕೃತಿಕ ವೈಭವ, ಭಾರತದ ಸಾಂಸ್ಕೃತಿಕ ವೈಭವ ಜಗತ್ತಿನ ಮುಂದೆ ತೆರೆದುಕೊಳ್ಳುವಂತಹ ಒಂದು ಆ ಜಂಬೂ ಸವಾರಿಯ ಮೆರವಣಿಗೆ ಇದೆಯಲ್ಲ, ಅದನ್ನ ಕಣ್ ತುಂಬಿಕೊಳ್ಳೋದೇ ಒಂದು ಸಂಭ್ರಮ. ಹಾಗಾಗಿ ಆ ಒಂದು ಕ್ಷಣಕ್ಕಾಗಿ ಎಲ್ರೂ ಕೂಡ ಕಾಯ್ತಾ ಇದ್ದಾರೆ. ಆ ಒಂದು ಜಂಬೂ ಸವಾರಿ ವಿಜಯ ದಶಮಿಯ ಜೊತೆಗೇನೆ ಜನರಿಗೆ ಆ ಸಂಭ್ರಮವನ್ನ ತಂದುಕೊಡ್ತಾ ಇರುವಂತದ್ದು. ಹಾಗಾಗಿ ನಾಳೆ ಬಹಳ ಮುಖ್ಯವಾಗಿ ಪಾಸ್ ಇದ್ದವರಿಗೆ ಮಾತ್ರ ಜಂಬೂ ಸವಾರಿ ನೋಡ್ಲಿಕ್ಕೆ ಅವಕಾಶ, ಪ್ರವೇಶ ಅನ್ನುವಂಥದ್ದು. ಎಚ್ಚರಿಕೆಯಿಂದ ಇರ್ಬೇಕು. ಯಾಕೆಂದ್ರೆ ಲಕ್ಷ ಸಂಖ್ಯೆಯಲ್ಲಿ ಜನ ಸೇರುವಂಥದ್ದು, ಗೊಂದಲಗಳಾಗುವಂಥದ್ದು, ಆಮೇಲೆ ಈ ಆನೆಗಳು ಎಲ್ಲೋ ಒಂದು ಕಡೆ ಆನೆಗಳೇನಾದ್ರೂ ಈ ಜನರ ಕೂಗಾಟ ಕಿರ್ಚಾಟದಿಂದ ಆನೆಗಳೇನಾದ್ರೂ ಗಲಿಬಿಲಿ ಆದ್ರೆ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೆ ಸಾಕಷ್ಟು ಭದ್ರತೆಯನ್ನ ವಹಿಸಿರ್ತಾರೆ. ಹಾಗೇನೆ ಈ ತರ ಲಕ್ಷಗಟ್ಟಲೆ ಜನ ಸೇರುವ ಸಂದರ್ಭದಲ್ಲಿ ಕಿಡಿಗೇಡಿಗಳು ಒಂದಷ್ಟು ಇತ್ತೀಚೆಗೆ ಆಗ್ತಾ ಇರುವಂತ ಅವಘಡಗಳನ್ನ ನೋಡ್ತಾ ಇದ್ರೆ, ಕಿಡಿಗೇಡಿಗಳು ಮಾಡ್ತಾ ಇರುವಂತ ಕೆಲಸವನ್ನು ನೋಡ್ತಾ ಇದ್ರೆ ಹೆಚ್ಚಿನ ಭದ್ರತೆಯನ್ನ ತೆಗೆದುಕೊಳ್ಬೇಕು. ಯಾರೋ ಒಬ್ರು ಕಲ್ಲೆಸೆಯುವಂಥದ್ದು, ಇನ್ನೇನೋ ಕೆಲಸವನ್ನು ಮಾಡುವಂಥದ್ದು, ಅದರಿಂದಾಗಿ ಆನೆಗಳೇನಾದ್ರೂ ಗಾಬರಿ ಆದ್ರೆ, ಗಲಿಬಿಲಿ ಆದ್ರೆ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೆ ಎಚ್ಚರಿಕೆಯನ್ನ ವಹಿಸ್ತಾ ಇದೆ ಮೈಸೂರು ಜಿಲ್ಲಾಡಳಿತ. ಹಾಗೇನೆ ಕರ್ನಾಟಕ ಸರ್ಕಾರ ಈ ಒಂದು ಜಂಬೂ ಸವಾರಿಯನ್ನ ಪ್ರತಿ ವರ್ಷ ಅತ್ಯಂತ ಯಶಸ್ವಿಯಾಗಿ ಅದ್ಧೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದೆ. ಕೆಲವು ವರ್ಷಗಳಲ್ಲಿ ಅಂದ್ರೆ ಈ ಬರ ಇದ್ದಂತ ಸಂದರ್ಭದಲ್ಲಿ ಸರಳವಾಗಿ ದಸರಾ ಆಚರಣೆ ಮಾಡ್ತಾರೆ. ಆದ್ರೆ ಜಂಬೂ ಸವಾರಿಯ ದಿನ ಆ ಒಂದು ಸಂಭ್ರಮಕ್ಕೆ ಯಾವತ್ತೂ ಕೂಡ ಕೊರತೆ ಆಗೋದಿಲ್ಲ. ಅದರಲ್ಲೂ ಈ ವರ್ಷ ಚೆನ್ನಾಗಿ ಮಳೆ ಆಗಿದೆ, ಬೆಳೆ ಆಗಿದೆ, ಹೆಚ್ಚೇ ಮಳೆ ಆಗ್ತಾ ಇದೆ. ಹಾಗೆ ನೋಡಿದ್ರೆ ಕಲಬುರ್ಗಿ, ಬೀದರ್, ಆ ಮಹಾರಾಷ್ಟ್ರ ಭಾಗದಲ್ಲಿ ಮಳೆಯಾಗಿ ಹೆಚ್ಚಿನ ಮಳೆ ಆಗ್ತಾ ಇರೋದ್ರಿಂದ, ಏನು ಹೆಚ್ಚಿನ ಮಳೆ ಅರಬ್ಬಿ ಸಮುದ್ರದಲ್ಲಿ ಆ ಭಾಗದಿಂದ ಹೆಚ್ಚಿನ ಮಳೆ ಮಾರುತಗಳು ಬೀಸ್ತಾ ಇರೋದ್ರಿಂದ ಮಳೆ ಹೆಚ್ಚಾಗಿ ಮಹಾರಾಷ್ಟ್ರ ಭಾಗದಲ್ಲಿ, ಆ ಕಲಬುರ್ಗಿ, ಬೀದರ್ ಭಾಗದಲ್ಲಿ ಜನ ಬೆಳೆಯನ್ನ ಏನು ಕಳ್ಕೊಂಡು ಸಂಕಷ್ಟದಲ್ಲಿದ್ದಾರೆ. ಈ ಮಳೆ ಹೆಚ್ಚಾಗಿರೋದ್ರಿಂದ ಆಗ್ತಾ ಇರೋದು ಇದು. ಆದ್ರೆ ಬರ ಅಂತದ್ದೇನು ಇಲ್ಲ. ಹಾಗಾಗಿ ಈ ಬಾರಿ ದಸರಾ ವೈಭವದ ದಸರಾನೇ ಇದೆ. ಈ ಆಚರಣೆಗೆ ಸರ್ಕಾರ ಕೂಡ ಸಂಪೂರ್ಣ ಸನ್ನದ್ಧವಾಗಿ ಜಂಬೂ ಸವಾರಿಯನ್ನ ಜಗತ್ತಿನಾದ್ಯಂತ ಸವಿಬೇಕು ಅಂತ ಒಂದು ಏನು ವ್ಯವಸ್ಥೆಯನ್ನ ಮಾಡಿಕೊಂಡಿದೆ. ಹಾಗಾಗಿ ನಾಳೆ ಜಂಬೂ ಸವಾರಿಯ ಸಂಭ್ರಮದಲ್ಲಿ ಮೈಸೂರು, ಕರ್ನಾಟಕ, ಇಡೀ ಭಾರತ ಇರುತ್ತೆ. ಇದನ್ನ ಕಣ್ತುಂಬಿಕೊಳ್ಳಬಹುದು.
ಇದು ಮತ್ತೊಂದು ವಿಶೇಷ. ಆದ್ರೆ ಸದ್ಯ ಈ ACC ಅಂದ್ರೆ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ನ ಅಧ್ಯಕ್ಷ ಮೊಹ್ಸಿನ್ ನಖ್ವಿ ಪಾಕಿಸ್ತಾನದ ಗೃಹ ಸಚಿವ ಮಾಡ್ಕೊಂಡಿರುವಂತ ಎಡವಟ್ಟಿದೆಯಲ್ಲ, ಪಾಕಿಸ್ತಾನ ಅಂದ್ರೆ ಎಡವಟ್ಟುಗಳ ಒಂದು ಸಂತೆ ಅಂತ ಹೇಳಬಹುದು. ಅಲ್ಲಿ ಯಾವುದೇ ಶಿಸ್ತಿಲ್ಲ, ಪಾಕಿಸ್ತಾನದ ಸರ್ಕಾರದಲ್ಲಿ ಶಿಸ್ತಿಲ್ಲ, ಪಾಕಿಸ್ತಾನದ ಸೇನೆಯಲ್ಲಿ ಶಿಸ್ತಿಲ್ಲ. ಪಾಕಿಸ್ತಾನ ಅಂದ್ರೇನೆ ಅಶಿಸ್ತು. ಅದರಿಂದಾಗಿನೇ ಆ ದೇಶಕ್ಕೆ ಬೆಳವಣಿಗೆ ಆಗೋದಕ್ಕೆ ಆಗ್ತಾ ಇಲ್ಲ. ಈ ಪಾಕಿಸ್ತಾನ ಏಷ್ಯಾ ಕಪ್ ಅಲ್ಲಿ ಭಾರತ ಪಾಕಿಸ್ತಾನ ವಿರುದ್ಧ ಗೆದ್ದಾಗ ಪ್ರಶಸ್ತಿಯನ್ನ ಸ್ವೀಕರಿಸೋದಕ್ಕೆ 28ನೇ ತಾರೀಕು ರಾತ್ರಿ ಮನವಿಯನ್ನ ಮಾಡಿಕೊಳ್ತು. ನಾವು ಪಾಕಿಸ್ತಾನದ ಗೃಹ ಸಚಿವ ಆಗಿರುವಂತ, ACC ಅಧ್ಯಕ್ಷ ಆಗಿರುವಂತ, ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಅಧ್ಯಕ್ಷ ಮೊಹ್ಸಿನ್ ನಖ್ವಿ ಅವರಿಂದ ನಾವು ಕಪ್ಪನ್ನ ಸ್ವೀಕರಿಸೋದಿಲ್ಲ, ಟ್ರೋಫಿ ಸ್ವೀಕರಿಸೋದಿಲ್ಲ ಅಂತ ಹೇಳಿ, ಬೇರೆ ಯಾರಿಂದಾದ್ರೂ ಕೂಡ ಕೊಡಿಸಿ ಅಂತ. ಅದೇ ವೇದಿಕೆಯಲ್ಲಿ ಭಾರತದವರು ಬೇರೆಯವರಿಂದ ಟ್ರೋಫಿಯನ್ನ ಸ್ವೀಕರಿಸಿದ್ದಾರೆ. ಈಗ Abhishek Sharma man of the series ಅಂತ ತಗೊಂಡ್ರು, Tilak Varma man of the match ತಗೊಂಡ್ರು. ಇದೆಲ್ಲವನ್ನು ಕೂಡ ಬೇರೆ ಬೇರೆ ಅತಿಥಿಗಳು ಕೊಟ್ರು. ಆದ್ರೆ ಪರ್ಟಿಕ್ಯುಲರ್ ಆಗಿ ಪಾಕಿಸ್ತಾನದ ಸರ್ಕಾರದಲ್ಲಿರುವಂತಹ ಗೃಹ ಸಚಿವ ಆ ಮೊಹ್ಸಿನ್ ನಖ್ವಿಯಿಂದ ನಾವು ಟ್ರೋಫಿಯನ್ನ ಸ್ವೀಕರಿಸಲ್ಲ ಅಂತ ಭಾರತ ಹೇಳ್ತು. ಅದೇ ಕಾರಣಕ್ಕೆ ಟ್ರೋಫಿಯನ್ನ ಬೇರೆಯವರಿಂದ ಕೊಡಿಸಬಹುದಾದಂತ ಒಂದು ಸಾಧ್ಯತೆ ಇತ್ತು. ಅಲ್ಲಿ ಬಾಂಗ್ಲಾದೇಶ್ ಕ್ರಿಕೆಟ್ ಕೌನ್ಸಿಲ್ನ ಅಧ್ಯಕ್ಷರಿದ್ರು, ಬೇರೆ ಬೇರೆ ಗಣ್ಯ ಅತಿಥಿಗಳಿದ್ರು, ಅವರಿಂದ ಕೊಡಿಸಬಹುದಾಗಿತ್ತು. ಆದ್ರೆ ಪಾಕಿಸ್ತಾನ ಕಿತಾಪತಿ ಮಾಡ್ಬೇಕು ಅಂತಾನೆ ಆ ಟ್ರೋಫಿಯನ್ನ ವಾಪಸ್ ತಗೊಂಡು ಹೋಯ್ತು. ಅಂದ್ರೆ ಮೊಹ್ಸಿನ್ ನಖ್ವಿ ಆ ಟ್ರೋಫಿಯನ್ನ ತಗೊಂಡೋಗಿ ACC ಕಚೇರಿಗೆ ತಗೊಂಡೋದ್ರು. ನಾನ್ ಕೊಡಬೇಕಾಗಿತ್ತು ನಾನೇ ಕೊಡ್ಬೇಕು, ನನ್ ಕೈಯಿಂದನೇ ಅವ್ರು ಸ್ವೀಕರಿಸ್ಬೇಕು ಅಂತ. ಗೆದ್ದ ಮೇಲೆ ಅದು ಅವರ ಹಕ್ಕು, ಅದು ಅವರಿಗೆ ಸಿಕ್ಕೇ ಸಿಗುತ್ತೆ, ಅದು ಯಾರ ಕೈಯಲ್ಲಿದ್ರು ಸರಿ. ಹಾಗಾಗಿ ಈ ಮೊಹ್ಸಿನ್ ನಖ್ವಿ ಮಾಡಿದ ನಕರಾಗೆ ಭಾರತದ ಏನು BCCI ನಾವು ICCಗೆ ದೂರು ಸಲ್ಲಿಸ್ತೀವಿ, ಟ್ರೋಫಿ ಗೆದ್ದಂತ ತಂಡಕ್ಕೆ ಟ್ರೋಫಿಯನ್ನ ಕೊಡಬೇಕು, ಅವ್ರಿಗೆ ಇಷ್ಟ ಇಲ್ಲ ಅಂತಂದ್ರೆ ಬೇರೆಯವ್ರ ಕೈಯಿಂದ ಕೊಡಿಸ್ಬೇಕಾಗಿತ್ತು, ಅದಕ್ಕೆ ಯಾಕೆ ಈ ನಖ್ವಿ ನಕರ ಮಾಡಿದ್ದು ಅಂತ BCCI ಬೆಂಡೆತ್ತಿದ ಕೂಡಲೇ ಪಾಕಿಸ್ತಾನದ ಗೃಹ ಸಚಿವ ಮೊಹ್ಸಿನ್ ನಖ್ವಿ ಬಾಲ ಮುದ್ರಕೊಂಡಿದ್ದಾರೆ. ಈಗ ಸೂರ್ಯಕುಮಾರ್ ಯಾದವ್ ACC ಕಚೇರಿನ ಸಂಪರ್ಕಿಸ್ಲಿ, ಅಲ್ಲಿ ಬಂದು ಟ್ರೋಫಿನ ಪಡ್ಕೊಳ್ಳಿ, ನಮ್ದೇನು ಇದಿಲ್ಲ ಅಂತೇಳಿ ಒತ್ತಾಯಪೂರ್ವಕವಾಗಿ ಭಾರತಕ್ಕೆ ಅಭಿನಂದನೆ ಹೇಳುವ ಜೊತೆಗೆ ಭಾರತ ಟ್ರೋಫಿನ ತಗೊಳ್ಳಿ, ನಮ್ದೇನಿಲ್ಲ ಅದರಲ್ಲಿ ಅಂತ ಈಗ ಬಾಲ ಮುದ್ರಕೊಂಡಿದ್ದಾರೆ ಮೊಹ್ಸಿನ್ ನಖ್ವಿ. ಭಾರತ ಈಗೇನ್ ಮಾಡುತ್ತೆ ಅನ್ನುವಂಥದ್ದು ಕುತೂಹಲ. ಭಾರತ ICCಗೆ ಏನಾದ್ರೂ ದೂರು ಕೊಟ್ಟಿದ್ದಿದ್ರೆ ಅದು ಪಾಕಿಸ್ತಾನಕ್ಕೆ ಅಥವಾ ACC ಅಧ್ಯಕ್ಷ ಪಾಕಿಸ್ತಾನದ ಮೊಹ್ಸಿನ್ ನಖ್ವಿಗೇನೆ ಅವರ ಹುದ್ದೆಗೇನೆ ತೊಂದರೆ ಬರ್ತಾ ಇತ್ತು. ಯಾಕೆಂದ್ರೆ ICC ಇರುವಂತದ್ದು ICC ಅಧ್ಯಕ್ಷ, ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ನ ಅಧ್ಯಕ್ಷ ಜೈ ಶಾ, ಅಮಿತ್ ಶಾ ಅವರ ಪುತ್ರ. ಸೊ ಭಾರತೀಯ ಇನ್ನ ಆ ಭಾರತೀಯರೇ ICCಯನ್ನ ರೂಲ್ ಮಾಡ್ತಾ ಇರುವಾಗ ಒಂಥರ ಕ್ರಿಕೆಟ್ ಜಗತ್ತನ್ನೇ ಅದು ಪ್ರದರ್ಶನದಲ್ಲಾಗಿರ್ಲಿ ಅಥವಾ ಅದರಿಂದ ಏನು ICCಗೆ ಫಂಡ್ ಮಾಡೋದಾಗಿರ್ಲಿ, ICCಗೆ ಅತ್ಯಂತ ದೊಡ್ಡ ಏನು ಶಕ್ತಿಯಾಗಿ ನಿಂತಿರೋದು BCCI, ಭಾರತದ ಏನು ಕ್ರಿಕೆಟ್. ಸೊ ಹಾಗಾಗಿ ಇಲ್ಲಿ ಮೊಹ್ಸಿನ್ ನಖ್ವಿದ್ ಏನು ನಡೆಯೋದಿಲ್ಲ. ಪಾಕಿಸ್ತಾನದವರು ಭಾರತದ ವಿರುದ್ಧದ ಪಂದ್ಯದಲ್ಲಿ, ಮೊದಲ ಪಂದ್ಯದಲ್ಲಿ ಭಾರತದವರು ಹ್ಯಾಂಡ್ ಶೇಕ್ ಮಾಡದೇ ಇದ್ದಾಗ, ಭಾರತದವರು ಅವರ ಮುಖವನ್ನು ಕೂಡ ನೋಡದೇ ಇದ್ದಾಗ, ಟಾಸ್ ಇಂದ ಮ್ಯಾಚ್ ಗೆದ್ದ ಮೇಲೂ ಕೂಡ ಅವರು ಮ್ಯಾಚ್ ರೆಫ್ರಿ ಆಂಡಿ ಪೈಕ್ರಾಫ್ಟ್ ಇದ್ರಲ್ಲ, ಪೈಕ್ರಾಫ್ಟ್ ಅವರ ಮೇಲೆ ಏನು ದೂರನ್ನ ಕೊಟ್ರು. ಅವರ ಮೇಲೆ ದೂರನ್ನು ಕೊಟ್ಟು, ನೋಡಿ ಆಂಡಿ ಪೈಕ್ರಾಫ್ಟ್ ನಮ್ಗೆ ಹೇಳಿರ್ಲಿಲ್ಲ, ಸೊ ಅವ್ರು ನಮಗೆ ಶೇಕ್ ಹ್ಯಾಂಡ್ ಮಾಡಿಸ್ಬೇಕಾಗಿತ್ತು, ಇದು ನಮ್ಗೆ ಅವಮಾನ ಆಗಿದೆ ಅಂತ ಹೇಳಿ ದೂರ್ ಕೊಟ್ರು. ಅವರನ್ನ ಮುಂದಿನ ಪಂದ್ಯಕ್ಕೆ, UAE ಮೇಲಿನ ಪಂದ್ಯ ಇತ್ತು, ಆ ಪಂದ್ಯಕ್ಕೆ ಅವ್ರನ್ನ ಅಮಾನತು ಮಾಡಬೇಕು, ಅವ್ರನ್ನ ಈ ಟೂರ್ನಿಯಿಂದನೇ ಹೊರಗಿಡ್ಬೇಕು ಅಂದ್ರು. ಅದನ್ನ ಆಗಲ್ಲ ಅಂತ ಹೇಳ್ತು. ಸೊ ಅದಾದ್ಮೇಲೆ ICC ಏನ್ ಹೇಳ್ತು, ನೆಕ್ಸ್ಟ್ ಮುಂದಿನ ಬೇಡಿಕೆಯವ್ರದ್ದು ನಮ್ಮ ಪಂದ್ಯದಿಂದ ಹೊರಗಿಡ್ಬೇಕು ಅಂತ. ಅದಕ್ಕೂ ಕೂಡ ಅವ್ರು ಒಪ್ಲಿಲ್ಲ. ಕೊನೆಗೆ ಪಾಕಿಸ್ತಾನದವ್ರಿಗೆ ಹೇಳಿದ್ರು, ನೀವು ದಂಡ ಕಟ್ಟಬೇಕಾಗತ್ತೆ, 140 ಕೋಟಿ ದಂಡ ಕಟ್ಟಬೇಕಾಗತ್ತೆ. ಅಂದ್ರೆ UAE ಮೇಲಿನ ಪಂದ್ಯವನ್ನು ಆಡ್ಲಿಲ್ಲ ಅಂದ್ರೆ 140 ಕೋಟಿ ದಂಡವನ್ನ ಕಟ್ಟಬೇಕಾಗತ್ತೆ ಅಂತ ಅಂದಾಗ ಪಾಕಿಸ್ತಾನದವರು ಬಾಲ ಮುದುರ್ಕೊಂಡು ಕ್ರೀಡಾಂಗಣಕ್ಕೆ ಬಂದ್ರು, UAE ಮೇಲಿನ ಮ್ಯಾಚ್ ಆಡಿದ್ರು, 1 ಗಂಟೆ ಲೇಟ್ ಆಗಿತ್ತು. ಸೊ ಈ ರೀತಿ ಪಾಕಿಸ್ತಾನದವರು ಪದೇ ಪದೇ ಕಿರಿಕಿರಿ ಮಾಡ್ತಾ ಇರೋದು ಇದೇನು ಹೊಸದಲ್ಲ. ಇನ್ನು ಭಾರತದ ಮೇಲೆ ಅವ್ರಿಗೆ ಗೆಲ್ಲೋಕ್ಕೂ ಆಗ್ಲಿಲ್ಲ. ಆ ಹೊಟ್ಟೆ ಕಿಚ್ಚಿಗೆನೆ, ಆ ಹೊಟ್ಟೆ ಉರಿಗೆನೆ ಮೊಹ್ಸಿನ್ ನಖ್ವಿ ಟ್ರೋಫಿ ಕೊಡೋಕೆ ನಾನೇ ಕೊಡ್ಬೇಕು ಅಂತಂದಿದ್ದು, ಭಾರತೀಯರು ತಗೊಳಲ್ಲ ಅಂತಂದ್ರು. ಇವ್ರು ತಗೊಳಲ್ಲ ಅಂತಂದ್ರೆ ನನ್ ಕೈಯಿಂದನೇ ಕೊಡ್ಬೇಕಲ್ವಾ, ಇವ್ರಿಗೆ ಟ್ರೋಫಿ ತಪ್ಪಿಸ್ಬೋದು ಅಂತ ಅನ್ಕೊಟ್ರು. ಎಷ್ಟ್ ದಿನ ತಪ್ಪಿಸ್ಬೋದು ಹೇಳಿ ಟ್ರೋಫಿನ? ಭಾರತ ಗೆದ್ದಿದ್ದ ಟ್ರೋಫಿ ಭಾರತಕ್ಕೆ ಬರಲೇಬೇಕು. ಇಲ್ಲಿ ನೀವು ACCಲಿ ಪಾಕಿಸ್ತಾನದ ನಖ್ವಿ ಇರ್ಬೋದು, ಇದು ರೋಲಿಂಗ್ ಅಲ್ಲಿ ಬರುತ್ತೆ. ಒಂದು ಟರ್ಮ್ ಪಾಕಿಸ್ತಾನಕ್ಕೆ, ಒಂದ್ ಟರ್ಮ್ ಇಂಡಿಯಾಗೆ, ಇನ್ನೊಂದು ಟರ್ಮ್ ಬಾಂಗ್ಲಾದೇಶ್ಗೆ, ಇನ್ನೊಂದು ಟರ್ಮ್ ಅಫ್ಘಾನಿಸ್ತಾನಕ್ಕೆ ಬರುತ್ತೆ. ಆದ್ರೆ ಇವರಪ್ಪ ಅಲ್ಲಿರೋದು ICC ಇದೆಯಲ್ಲ, ಜೈಶಾ, ಇಂಡಿಯಾದ ಅಮಿತ್ ಶಾ ಅವರ ಮಗ ಜೈಶಾ ಇರೋದು. ಹಾಗಾಗಿ ಬಾಲ ಮುದ್ರಕೊಂಡು ಕೇಳಲೇಬೇಕು ಭಾರತದ ಮಾತನ್ನ. ಅಲ್ಲಿಗೆ ಪಾಕಿಸ್ತಾನ ಸೈಲೆಂಟ್ ಆಗಿದೆ. ಪಾಕಿಸ್ತಾನ ಈಗ ಮೊಹ್ಸಿನ್ ನಖ್ವಿ, ಪಾಕಿಸ್ತಾನದ ಗೃಹ ಸಚಿವ, ಸೈಲೆಂಟ್ ಆಗಿ ಆಯ್ತಾಯ್ತು ಟ್ರೋಫಿ ನಿಮ್ದೆ ತಗೊಂಡೋಗಿ, ಇನ್ನು ನನ್ ತಪ್ಪಾಗಿದೆ ಅಂತ ಒಂದು ಕೇಳೋದ್ ಬಾಕಿ ಇದೆ. ಬಹುಶಃ ಭಾರತದವರು ಅದನ್ನ ಕೇಳೋಕೆ ಒತ್ತಾಯ ಮಾಡಿದ್ರು, ಏನ್ ಮಾಡ್ತಾರೋ ಗೊತ್ತಿಲ್ಲ. ಸೂರ್ಯಕುಮಾರ್ ಯಾದವ್ ACC ಕಚೇರಿಗೆ ಹೋಗಿ ಟ್ರೋಫಿನ ಸ್ವೀಕಾರ ಮಾಡಬಹುದು ಅಂತ ಅನ್ನಿಸ್ತಾ ಇದೆ. ಇದು ಏನು ಏಷ್ಯಾ ಕಪ್ ಅಲ್ಲಿ ನಡೆದಂತ ಒಂದಷ್ಟು ಮೇಲಾಟಗಳು, ಭಾರತದ ಗೆಲುವು, ಟ್ರೋಫಿಗೋಸ್ಕರ ಪಾಕಿಸ್ತಾನದ ನಖ್ವಿ ಮಾಡಿದ ನಕರಾದ ಕತೆ. ಇದನ್ನ ಬಿಟ್ರೆ ನಮ್ಮ ಕರ್ನಾಟಕದ ವಿಚಾರಕ್ಕೆ ಬಂದ್ರೆ DK Shivakumar CM ಆಗ್ತಾರೋ ಇಲ್ವೋ, ನವೆಂಬರ್ ಅಲ್ಲಿ 2.5 ವರ್ಷ ಆದಾಗ ಅಧಿಕಾರ ಹಸ್ತಾಂತರ ಆಗುತ್ತೋ ಇಲ್ವೋ, ಈ ಚರ್ಚೆಯನ್ನ ಮಾಧ್ಯಮಗಳೇ ಹುಟ್ಟು ಹಾಕ್ತಾ ಇದ್ದಾವೆ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಅದಕ್ಕೆ ನಮಗೆ ಒಂದಷ್ಟು ಕ್ಲೂಗಳು ಸಿಗ್ತಾ ಇರತ್ತೆ, ಒಂದಷ್ಟು ಸಿಗ್ನಲ್ ಸಿಗ್ತಾ ಇರತ್ತೆ, ಏನೋ ಆಗ್ತಾ ಇದೆ ಇಲ್ಲಿ, ಏನೋ ಆಗ್ತಾ ಇದೆ ಅಂತ.
ಆ ರೀತಿ ಒಂದು ಮಾತನ್ನ ಹೇಳಿದ್ದು ಜಮೀರ್. ಮೊನ್ನೆ ಜಮೀರ್ ಅಹಮದ್ ಖಾನ್ ವಸತಿ ಸಚಿವರು ಹೇಳ್ತಾರೆ, 15 ದಿನದಲ್ಲಿ ಬಿ ನಾಗೇಂದ್ರ ಬಳ್ಳಾರಿ ಉಸ್ತುವಾರಿಯಾಗಿ ಹಾಗೇನೆ ಸಚಿವರಾಗಿ ಸಿದ್ದರಾಮಯ್ಯನವರ ಸಂಪುಟವನ್ನು ಸೇರ್ತಾರೆ, ನವೆಂಬರ್ ಅಲ್ಲಿ ಸಂಪುಟ ಪುನರ್ರಚನೆ ಆಗುತ್ತೆ ಅಂತ. ಅದರ ಅರ್ಥ ಏನು? ನವೆಂಬರ್ ಅಲ್ಲಿ ಸಂಪುಟ ಪುನರ್ರಚನೆ ಆಗುತ್ತೆ ಅಂದ್ರೆ ಪವರ್ ಶೇರಿಂಗ್ ಆಗಲ್ಲ ಅಂತಾನೆ ಅರ್ಥ. ಅದನ್ನ ಪ್ರತ್ಯೇಕವಾಗಿ ಹೇಳ್ಬೇಕಾಗಿಲ್ಲ. ಸಂಪುಟ ಪುನರ್ರಚನೆ ಅಂದ್ರೆ ಸಿದ್ದರಾಮಯ್ಯನವರ ಸಂಪುಟ, ಸಿದ್ದರಾಮಯ್ಯನವರ ಸಿಎಂ, ಅಲ್ಲಿ ಒಂದಷ್ಟು ಮಂತ್ರಿಗಳು ಸೇರ್ಕೋತಾರೆ, ಒಂದಷ್ಟು ಮಂತ್ರಿಗಳು ಹೋದ್ರೂ ಹೋಗ್ಬೋದು. ಹಾಗಾಗಿ ಇಲ್ಲಿ ಡಿ.ಕೆ. ಶಿವಕುಮಾರ್ ಅವರು DCM ಆಗಿ ಉಳ್ಕೋತಾರೆ ಹೊರತು ಸಿಎಂ ಆಗಲ್ಲ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಜಮೀರ್ ಹೇಳ್ದಾಗಿತ್ತು. ಇದನ್ನ ಸಿದ್ದರಾಮಯ್ಯನವರೇ ಹೇಳ್ಸಿದ್ದಾರೆ ಅಂತ ನಾವು ಆ ಒಂದು ಆಂಗಲ್ ನ ಸುದ್ದಿಯನ್ನ ಕೊಟ್ಟಿದ್ವಿ. ನೀವು ಒನ್ ಇಂಡಿಯಾ ಕನ್ನಡದಲ್ಲಿ ನೋಡಬಹುದು. ಅಲ್ಲಿ ಸಿದ್ದರಾಮಯ್ಯನವರು ತಮ್ಮ ಆಪ್ತ ಬಳಗದಿಂದ ಏನ್ ಹೇಳ್ಬೇಕೋ ಅದನ್ನ ಹೇಳಿಸ್ತಾರೆ. ಆ ಮೆಸೇಜ್ ಯಾರಿಗೆ ತಲುಪಬೇಕೋ ಅವ್ರಿಗೆ ತಲುಪುತ್ತೆ. ಡಿ.ಕೆ. ಶಿವಕುಮಾರ್ ಅವ್ರಿಗೆ ತಲುಪಿದೆ. ಡಿ.ಕೆ. ಶಿವಕುಮಾರ್ ಅವರು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಈ ಅವಧಿಯಲ್ಲಿ ಅವ್ರಿಗೆ ಸಿಎಂ ಆಗೋಕೆ ಅವಕಾಶ ಇಲ್ಲ ಅನ್ನೋದು ಬಹುತೇಕ ಖಚಿತ ಆಗ್ತಾ ಇರುವಂತದ್ದು. ಯಾಕಂದ್ರೆ ಅವರೊಂಥರ ಸಹಾಯಕರಾಗಿ ಹೇಳ್ತಾ ಇದ್ದಾರೆ, ಏನೋ ಒಪ್ಪಂದ ಆಗಿದೆ ನಮ್ ನಡುವೆ, ಅದು ಹೈಕಮಾಂಡು ಡಿ.ಕೆ. ಸಿದ್ದರಾಮಯ್ಯನವರು ನನ್ನ ನಡುವೆ ಇರುವಂತದ್ದು, ಅದು ನಾನು ಹೊರಗಡೆ ಹೇಳಲ್ಲ ಅಂತ ಅವ್ರು ಹೇಳ್ತಾ ಇರೋದು. ಸಿದ್ದರಾಮಯ್ಯನವರು ಸ್ಪಷ್ಟವಾಗಿ ಹೇಳ್ತಾರೆ, 5 ವರ್ಷ ನಾನೇ ಸಿಎಂ, ಡಿ.ಕೆ. ಶಿವಕುಮಾರ್ ಜೊತೆ ಒಂದ್ 20 ಶಾಸಕರು ಇರ್ಬೋದು, ಅವ್ರಿಗೆ ಬೆಂಬಲ, ಅವ್ರಿಗೆ ಜಾಸ್ತಿ ಏನ್ ಬೆಂಬಲ ಇಲ್ಲ. ಇಷ್ಟು ಸ್ಪಷ್ಟವಾಗಿ ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ದಾರೆ ಅಂದ್ರೆ ಅವರು ಡಿ.ಕೆ. ಶಿವಕುಮಾರ್ ಅವ್ರ ಶಕ್ತಿನ ಅಲ್ಲೇ ಡಿಸೈಡ್ ಮಾಡಿ ಹೇಳ್ತಾ ಇದಾರೆ, ನಿಮ್ ಜೊತೆ ಬಂದ್ರೆ 20 ಶಾಸಕರು ಬರ್ಬೋದು. ಇದನ್ನ ಒಂದು ನ್ಯಾಷನಲ್ ಮೀಡಿಯಾದಲ್ಲಿ ಸಿದ್ದರಾಮಯ್ಯನವರು ಓಪನ್ ಆಗಿ ಹೇಳಿರುವಂತದ್ದು, ಒಂದ್ 20 ಶಾಸಕರು ಇರ್ಬೋದು ಅವ್ರ ಜೊತೆಗೆ ಅಂತ. ಅದ್ರ ಅರ್ಥ 138, 140, ಈಗ 20 ಜನ, 120 ಜನ ನನ್ ಜೊತೆಗಿದ್ದಾರೆ ಅಥವಾ 120 ಜನ ಅವ್ರ ಜೊತೆ ಹೋಗೋದೇ ಇಲ್ಲ ಅಂದ್ರೆ 113 ಆದ್ರೆ ಸರ್ಕಾರ ರಚನೆ ಆಯ್ತು. ಈಗ ಡಿ.ಕೆ. ಶಿವಕುಮಾರ್ ರೆಬೆಲ್ ಆಗಿ ಹೊರಗಡೆ ಹೋಗ್ತಾರೆ ಅಂದ್ರೆ 20 ಜನ ಹೋಗ್ತಾರೆ, ಇನ್ 120 ಜನ ಇದ್ದೇ ಇರ್ತಾರೆ. ಬಿಡ್ರಿ, ನಮ್ದೇ ಸರ್ಕಾರ ನಡೀತೆ, ನಾನು 5 ವರ್ಷ ಮಾಡೇ ಮಾಡ್ತೀನಿ, ನಾನು ಎಲ್ರ ದಾಖಲೆನೂ ಮುರಿತೀನಿ, ದೇವರಾಜ ಅರಸು ದಾಖಲೆನೂ ಮುರಿತೀನಿ, ನಿಜಲಿಂಗಪ್ಪ ಅವ್ರ ದಾಖಲೆನೂ ಮುರಿತೀನಿ, ಎಲ್ಲರ ದಾಖಲೆನೂ ಮುರಿತೀನಿ, 10 ವರ್ಷ ಸಿಎಂ, ಕರ್ನಾಟಕದಲ್ಲಿ 10 ವರ್ಷ ಆಡಳಿತ ಮಾಡಿದ ಮೊದಲ ಸಿಎಂ ನಾನೇ ಆಗ್ತೀನಿ ಅಂತ ಸಿದ್ದರಾಮಯ್ಯನವರು ಟಗರು ಗುಟ್ರು ಹಾಕ್ತಾ ಇದ್ದಾರೆ. ಅದನ್ನ ಕೌಂಟರ್ ಮಾಡದೇ ಇರ್ತಾರ ಡಿ.ಕೆ. ಶಿವಕುಮಾರ್ ಅವರ ಆಪ್ತ ಬಳಗ? ಅವರು ಅವರ ಏನು ನೆಂಟರು, ಸಂಬಂಧಿಕರು, ಕುಣಿಗಲ್ ಶಾಸಕ ಕೆ.ಎಚ್. ರಂಗನಾಥ್ ಅವ್ರು ಇವತ್ತು ಹೇಳಿದ್ದಾರೆ ಡಿ.ಕೆ. ಸಿಎಂ ಆಗೇ ಆಗ್ತಾರೆ ಅಂತ. ಬಟ್ ಯಾವಾಗ ಆಗ್ತಾರೆ ಏನು ಅಂತ ಅವರು ಹೇಳ್ತಾ ಇಲ್ಲ. ಯಾಕೆಂದ್ರೆ ಹೇಳಿದ್ರೆ ಅವ್ರ ಮೇಲೆ ಈಗ ಏನು ಶಿವಗಂಗಾ ಬಸವರಾಜ್ ಚನ್ನಗಿರಿ ಶಾಸಕ ಹೇಳಿದ್ರಲ್ಲ, ಅವ್ರ ಮೇಲೆ ಡಿ.ಕೆ. ಶಿವಕುಮಾರ್ ಅವರೇ ಬೈದು ಏನು ಕಾಂಗ್ರೆಸ್ ಅವ್ರ ಮೇಲೆ ಶೋಕಾಸ್ ನೋಟಿಸ್ ಕೊಟ್ರು. ಯಾಕೆ ಈ ರೀತಿ ಹೇಳಿಕೆ ಕೊಡ್ತಾ ಇದ್ದೀರಾ, ಪಕ್ಷದಲ್ಲಿ ಗೊಂದಲ ಮೂಡಿಸುವಂತ ಹೇಳಿಕೆ ಎಲ್ಲ ಹೈಕಮಾಂಡ್ ನಿರ್ಧಾರ ತಗೊಳುತ್ತೆ, ನೀವ್ ಯಾಕೆ ಮಾತಾಡ್ಬೇಕು ಶಾಸಕರು, ಎಷ್ಟು ಸಾರಿ ಬಾಯಿ ಮುಚ್ಕೊಳ್ಳಿ ಅಂತ ಹೇಳಿದ್ರು ಬಾಯಿ ಮುಚ್ತಾ ಇಲ್ಲ ನೀವು ಅಂತ ಸೊ ಏನು ಡಿ.ಕೆ. ಶಿವಕುಮಾರ್ ಆಪ್ತ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ಗೆ ನಾವು ನೋಡ್ಬೋದು, ಯಾವಾಗ ಸರ್ಕಾರ ರಚನೆ ಆದಾಗ ಪ್ರಮಾಣ ವಚನ ಸ್ವೀಕರಿಸುವಾಗ ವಿಧಾನಸಭೆಯಲ್ಲಿ ದೇವರ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ ಎಲ್ಲರೂ ಕೂಡ. ಆದ್ರೆ ಚನ್ನಗಿರಿ ಶಾಸಕ ಇದಾರಲ್ಲ, ಅವರು ಡಿ.ಕೆ. ಶಿವಕುಮಾರ್ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಅಂದ್ರೆ ಅಷ್ಟು ಡಿ.ಕೆ. ಶಿವಕುಮಾರ್ ಅವ್ರನ್ನ ದೇವ್ರ ತರ ನೋಡ್ತಾರೆ. ಹಾಗೆ ಬಹಳಷ್ಟು ಮುಳಬಾಗ್ಲು ಶಾಸಕರು ಕೂಡ ಏನು ಮಂಜುನಾಥ್ ಇದ್ದಾರೆ, ಸಮೃದ್ಧಿ ಮಂಜುನಾಥ್ ಅವರು ದೇವೇಗೌಡರ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಅಂದ್ರೆ ಕೆಲವರಿಗೆ ಅಷ್ಟ್ರ ಮಟ್ಟಿಗೆ ದೇವ್ರ ತರ ನೋಡ್ತಾರೆ, ನಮ್ಗೆ ಅವರೇ ಗಾಡ್ ಫಾದರು. ಸೊ ಹಂಗೆ ಈ ಕೆ.ಎಚ್. ರಂಗನಾಥ್ ತರದವರು, ಚನ್ನಗಿರಿ ಈ ಶಿವಗಂಗಾ ಬಸವರಾಜ್ ತರದವರು, ಇವರೆಲ್ಲರೂ ಕೂಡ ಡಿ.ಕೆ. ಶಿವಕುಮಾರ್ ಅವ್ರು ಸಿಎಂ ಆಗ್ಬೇಕು ಅಂತ ಬಯಸೇ ಬಯಸ್ತಾರೆ. ಸೊ ಅವ್ರು ಕಾಯ್ತಾ ಇದ್ದಾರೆ, ಈ ಟರ್ಮಲ್ಲೇ ಆಗ್ಲಿ, ಆದ್ರೆ ನಮ್ಗೊಂದು ಮಂತ್ರಿಗಿರಿ ಸಿಗ್ಬೋದೇನೋ ಅಂತ. ಯಾಕೆಂದ್ರೆ ಕೆ.ಎಚ್. ರಂಗನಾಥ್ ಅವ್ರಿಗಂತೂ ಇದ್ದೇ ಇರತ್ತೆ, ಎರಡನೇ ಬಾರಿ ಶಾಸಕ ಆಗಿದ್ದೀನಿ ಕುಣಿಗಲ್ಲಿಂದ, ಸೊ ನಮ್ಮ ಸಂಬಂಧಿಕರು, ಸೊ ನನಗೊಂದು ಮಂತ್ರಿ ಸ್ಥಾನ ಸಿಗುತ್ತೆ, ಡಾಕ್ಟರ್ ಬೇರೆ. ಹಾಗಾಗಿ ಯಾಕೆಂದ್ರೆ ಸಂಪುಟ ಮತ್ತೆ ಸಂಪೂರ್ಣ ಎಲ್ಲ ರಾಜೀನಾಮೆ ಕೊಟ್ಟು ಮತ್ತೆ ಹೊಸದಾಗಿ ಸಂಪುಟ ಆಗುತ್ತೆ, ಹೊಸ ಮುಖ್ಯಮಂತ್ರಿ, ಅವ್ರ ಅಡಿಯಲ್ಲಿ ಮಂತ್ರಿಗಳು ಬರ್ತಾರೆ. ಇದು ನವೆಂಬರ್ ಅಲ್ಲಿ ಆಗ್ಲಿ ಅಂತ ಡಿ.ಕೆ. ಆಪ್ತ ಬಳಗ ಕಾಯ್ತಾ ಇದೆ. ಆದ್ರೆ ಕೊಟ್ಟಿದ್ದ ಮಾತೇನೋ ಗೊತ್ತಿಲ್ಲ, ಪಕ್ಷಕ್ಕೆ ನಾನು ನಿಯತ್ತಾಗಿದ್ದೀನಿ, ಆ ಕಾರಣಕ್ಕೆ ನಾನು ರೆಬೆಲ್ ಆಗೋದಿಲ್ಲ ಅಂತ ಡಿ.ಕೆ. ಶಿವಕುಮಾರ್ ಇಲ್ಲಿವರೆಗೂ ಇದ್ದಾರೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಅವ್ರು ಯಾವತ್ತೂ ಕೂಡ ಪಕ್ಷಕ್ಕೆ ವಿರುದ್ಧವಾಗಿ ಹೋಗೋ ನಾನಲ್ಲ ಅನ್ನೋ ಮಾತನ್ನ ನಾವು ಮೊನ್ಮೊನ್ನೆ ನೋಡಿದ್ವಿ ವಿಧಾನಸಭೆಯಲ್ಲೇ. ಏನು RSS ನ ಪ್ರಾರ್ಥನಾ ಗೀತೆ ನಮಸ್ತೆ ಸದಾ ವತ್ಸಲೆ ಹೇಳಿ ಡಿ.ಕೆ. ಶಿವಕುಮಾರ್ ಅದಾದ ಎರಡೇ ದಿನದಲ್ಲಿ ಪತ್ರಿಕಾಗೋಷ್ಠಿ ಕರೆದು ಕ್ಷಮೆ ಕೇಳಿದ್ರು. ಓ, ಇದು ತಪ್ಪಾಗಿದೆ, ಕಾಂಗ್ರೆಸ್ ಹೈಕಮಾಂಡ್ ಯಾಕೋ ನನ್ನ ಮೇಲೆ ಮುನ್ಸ್ಕೊಳ್ತಾ ಇದೆ ಅಂತ ಹೇಳಿ ಆಗಾಗ್ಲೇ ಕಾಂಗ್ರೆಸ್ ಹೈಕಮಾಂಡ್ ನಾಯಕರುಗಳೆಲ್ಲ ಹೇಳಿಕೆ ಕೊಡಕ್ ಶುರು ಮಾಡಿದ್ಮೇಲೆ, ಅಂದ್ರೆ ಹೇಳಿಕೆ ಕೊಟ್ಟಿಲ್ಲ ಅಂದ್ರೂ ಕೂಡ ಅವ್ರು ಹೇಳಿದ್ರು ನನಗೆ ಯಾರು ಕಾಂಗ್ರೆಸ್ ಹೈಕಮಾಂಡೇ ನನಗೆ ಸಾರಿ ಕೇಳಬೇಕು ಅಂತ ಹೇಳಿಲ್ಲ, ಆದ್ರೆ ಯಾರಿಗಾದ್ರೂ ನೋವಾಗಿದ್ರೆ ನಮ್ಮ ಮಿತ್ರ ಪಕ್ಷಗಳು DMK ಇದೆ, TMC ಇದೆ, ಬೇರೆ ಬೇರೆ ಪಕ್ಷ ಯಾರಿಗೂ ನೋವಾಗಬಾರ್ದು, ಅದಕ್ಕೋಸ್ಕರ ನಾನು ಹೇಳಿದ್ದು ತಪ್ಪಾಗಿದೆ, ಆ ರೀತಿ ಕ್ಷಮೆ ಕೇಳುವ ಮಟ್ಟಿಗೆ ಡಿ.ಕೆ. ಶಿವಕುಮಾರ್ ಅಲರ್ಟ್ ಆದ್ರು ಅಂತಂದ್ರೆ ಇದೆಲ್ಲ ಕೂಡ ಸಿಎಂ ಸ್ಥಾನ ಸಿಗೋ ಹೊಸ್ತಿಲಲ್ಲಿ ಯಾಕೆ ಕಳ್ಕೋಬೇಕು ಅನ್ನುವಂತ ಯೋಚನೆ ಕೂಡ ಇರುತ್ತೆ. ಹಾಗಾಗಿ ಈ ಬೆಳವಣಿಗೆಗಳು ಇನ್ನೇನು ಅಕ್ಟೋಬರ್ ಬಂತು, ಇವತ್ತು ನವೆಂಬರ್ ಏನು ಕಣ್ಮುಚ್ಕೊಂಡು ಬಂದ್ಬಿಡುತ್ತೆ ಒಂದ್ ತಿಂಗಳಲ್ಲಿ. ಆಗ ಡಿ.ಕೆ. ಶಿವಕುಮಾರ್ ತಾವು ಪವರ್ ಶೇರಿಂಗ್, ನನಗೆ ಅಧಿಕಾರ ಹಸ್ತಾಂತರ ಆಗಬೇಕು ಅಂತ ಪಟ್ಟು ಹಿಡಿಯೋದಿಕ್ಕೆ ಹೊರಡ್ತಾರ? ಅದು ಸದ್ಯಕ್ಕೆ ಯಕ್ಷ ಪ್ರಶ್ನೆ. ಯಾಕೆಂದ್ರೆ ನಾನು ಗಾಂಧಿ ಕುಟುಂಬಕ್ಕೆ, ಕಾಂಗ್ರೆಸ್ಗೆ ನಾನು ಲಾಯಲ್ ಆಗಿದ್ದೀನಿ, ನಾನು ರಾಯಲ್ ಆಗಿ ಇದೀನಿ ಅಂದ ಮಾತ್ರಕ್ಕೆ ಲಾಯಲ್ಟಿ ಇಲ್ಲ ಅಂತಿಲ್ಲ ಅಂತ ಡಿ.ಕೆ. ಶಿವಕುಮಾರ್ ಹೇಳಿದ್ದಾರೆ. ಹಾಗಾಗಿ ಇದು ಕಾಂಗ್ರೆಸ್ನ ಸದ್ಯದ ಪರಿಸ್ಥಿತಿ. ಒಂದ್ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆರೋಗ್ಯ, ಅವರ ಆಸ್ಪತ್ರೆಗೆ ದಾಖಲಾಗಿದ್ರು, MS ರಾಮಯ್ಯದಲ್ಲಿ ಹುಷಾರಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಬೆಂಗಳೂರಲ್ಲೇ ಭೇಟಿ ಆಗ್ತಾ ಇರ್ತಾರೆ.
ಒಂದಷ್ಟು ಕಾಂಗ್ರೆಸ್ನ ಒಳಗಿನ ವಿದ್ಯಮಾನಗಳು, ಇತ್ತೀಚೆಗಷ್ಟೇ ಏನು ನಿಗಮ ಮಂಡಳಿಗಳ ಅಧ್ಯಕ್ಷರು ಉಪಾಧ್ಯಕ್ಷರ ನೇಮಕ ಆಗಿದೆ. ಒಂದಷ್ಟು ಜನರನ್ನ ಸಮಾಧಾನ ಪಡಿಸುವಂತ ಕೆಲಸ ನಡೀತಾ ಇದೆ. ಯಾರನ್ನ ಮಂತ್ರಿ ಮಾಡಕ್ಕಾಗಲ್ವೋ ಅವ್ರನ್ನ ಅವರಿಗೆ ನಿಗಮ ಮಂಡಳಿ ಕೊಡುವಂಥದ್ದು, ಅವರ ಆಪ್ತರಿಗೆ ಕೊಡುವಂಥದ್ದು ಇದೆಲ್ಲ. ಆದ್ರೆ ಸಂಪುಟ ಪುನರ್ರಚನೆ ಅನ್ನುವಂಥದ್ದು ಮಾತ್ರ ಡಿ.ಕೆ. ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಇಲ್ಲ ಅನ್ನೋದನ್ನ ಜಮೀರ್ ಅವರು ಅವರ ಮೂಲಕ ಸಿದ್ದರಾಮಯ್ಯನವರು ಹೇಳಿಸಿದಾಗೆ ಕಾಣ್ತಾ ಇದೆ. ಇದು ರಾಜ್ಯದಲ್ಲಿ ನಡೀತಾ ಇರುವಂತ ಬೆಳವಣಿಗೆಗಳು. ಈ ರೀತಿ ಇವತ್ತು ನರೇಂದ್ರ ಮೋದಿ ಅವರು ಮತ್ತೊಂದು ದೇಶದ ಬೆಳವಣಿಗೆಯನ್ನ ಹೇಳೋದಾದ್ರೆ, ನರೇಂದ್ರ ಮೋದಿ RSS ನ 100ನೇ ವರ್ಷದ ಆ ಒಂದು ಸಂಭ್ರಮವನ್ನ ಆಚರಿಸಿದ್ದಾರೆ. ತಾವೇ ಅತಿಥಿಯಾಗಿ ಹೋಗಿ ನಾಗ್ಪುರದ ಮುಖ್ಯ ಕಚೇರಿಯಲ್ಲಿ RSS ನ 100ನೇ ವರ್ಷದ ಆ ಒಂದು ವಿಜಯದಶಮಿ ದಿನ RSS 1925ರಲ್ಲಿ ಡಾಕ್ಟರ್ ಹೆಡ್ಗೇವಾರ್ ಅವರು RSS ಅನ್ನ ಸ್ಥಾಪಿಸಿದ್ರು. ಆ ಒಂದು RSS ಇವತ್ತು ಜಗತ್ತಿನ ಅತ್ಯಂತ ದೊಡ್ಡ ಸಂಘಟನೆಯಾಗಿ ಬೆಳೆದಿದೆ. RSS ಬೆಳೀತಾ ಇರುವಂತ ಏನು ಸಂಘಟನೆ ಎಷ್ಟು ವೇಗವಾಗಿ ಬೆಳೀತಾ ಇದೆ ಅಂದ್ರೆ, ಅದು ಬಿಜೆಪಿಗೆ ಬೆನ್ನೆಲುಬಾಗಿ ನಿಂತು, ಬಿಜೆಪಿಗೆ ಒಬ್ಬ ಏನು ಮನೆಯ ಯಜಮಾನಂತರ ನಿಂತು ಬಿಜೆಪಿಯನ್ನ ಕಟ್ಟಿ ಮಾರ್ಗದರ್ಶನ ಕೊಟ್ಟು ದೇಶದಲ್ಲಿ ಅಧಿಕಾರಕ್ಕೆ ತಂದಿರುವಂತದ್ದು. 18 ರಾಜ್ಯಗಳಲ್ಲಿ ಬಿಜೆಪಿಯ ಮುಖ್ಯಮಂತ್ರಿಗಳಿದ್ದಾರೆ ಅಂದ್ರೆ ಬಹುತೇಕರು RSS ಹಿನ್ನೆಲೆಯಿಂದ ಬಂದವರು. ದೇಶದ ಪ್ರಧಾನಮಂತ್ರಿ RSS ಹಿನ್ನೆಲೆಯಿಂದ ಬಂದವರು. ದೇಶದ ಏನು ಹಿಂದೆ ಇದ್ದಂತ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರು, ಹಾಗೇನೆ ದೇಶದ ಉಪರಾಷ್ಟ್ರಪತಿ ಆಗಿರುವಂತವರು CP Radhakrishnan, ಇವರು ಕೂಡ RSS ಹಿನ್ನೆಲೆಯಿಂದ ಬಂದವರು. ದೇಶದಲ್ಲಿ ಅತ್ಯಂತ ಹೆಚ್ಚು ರಾಜ್ಯಗಳಲ್ಲಿ ಮುಖ್ಯಮಂತ್ರಿ ಆಗಿರೋರು RSS ಹಿನ್ನೆಲೆಯಿಂದ ಬಂದವರು. ಅತ್ಯಂತ ಹೆಚ್ಚು ಶಾಸಕರು, ಅತ್ಯಂತ ಹೆಚ್ಚು ಸಂಸದರನ್ನ ಹೊಂದಿರುವಂತದ್ದು ಬಿಜೆಪಿ. ಅದೆಲ್ಲದಕ್ಕೂ ಹಿನ್ನೆಲೆ ಆಗಿರುವಂತದ್ದು RSS. ಇವತ್ತಂತ RSSಗೆ 100 ವರ್ಷಗಳ ಸಂಭ್ರಮ ಅಂದ್ರೆ ಜಗತ್ತಿನ ಅತ್ಯಂತ ಹೆಚ್ಚು ರಾಷ್ಟ್ರಗಳಿಗೆ ವ್ಯಾಪಿಸಿರುವಂತ ಸಂಸ್ಥೆ ಕೂಡ RSS. Swayam Sevak Sangha ಇದು. ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ದೇಶ ಕಷ್ಟದಲ್ಲಿ ಇದ್ದಾಗಲೆಲ್ಲ ದೇಶದ ಕಷ್ಟಕ್ಕೆ ಧಾವಿಸಿದೆ ಅಂತ ಸ್ವತಃ ಜವಾಹರ್ಲಾಲ್ ನೆಹರು ಹೇಳಿದ್ರು. ಇಂದಿರಾ ಗಾಂಧಿ ಇದನ್ನ ಮೆಚ್ಕೊಂಡಿದ್ರು ಅನ್ನೋದನ್ನ ಬಿಜೆಪಿ ಪದೇ ಪದೇ ಹೇಳಿ ಕಾಂಗ್ರೆಸ್ ವಿರೋಧ ಮಾಡಿದಾಗೆಲ್ಲ ಸಮರ್ಥಿಸಿಕೊಳ್ತಾ ಇರುತ್ತೆ. ಕಾಂಗ್ರೆಸ್ನಲ್ಲಿ ಕೆಲವರು ಅಂದ್ರೆ RSS ಅನ್ನ 2 ಬಾರಿ ಬ್ಯಾನ್ ಮಾಡ್ಲಾಗಿತ್ತು, ಮತ್ತೆ ಈಗ ಬ್ಯಾನ್ ಮಾಡಬೇಕು ಅಂತ ಇತ್ತೀಚೆಗೆ ಪ್ರಿಯಾಂಕ್ ಖರ್ಗೆ ಅವ್ರು ನಾವು ಅಧಿಕಾರಕ್ಕೆ ಬಂದ್ರೆ RSS ನ ಬ್ಯಾನ್ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟು ದೊಡ್ಡ ವಿವಾದನ ಮೈ ಮೇಲೆ ಹೇಳ್ಕೊಂಡಿದ್ರು. ಸಹಜವಾಗಿ ಅದು ಅವ್ರಿಗೆ ಖುಷಿ ಕೊಡುತ್ತೆ, ಯಾಕಂದ್ರೆ ಅವರಿಗೆ ಮತಗಳು ಬರುವಂತದ್ದು RSS ವಿರೋಧಿಗಳಿಂದ ಅಥವಾ ಹಿಂದುತ್ವದ ವಿರೋಧಿಗಳಿಂದ ಅಂತ ಇರಬಹುದೇನೋ. ಆದ್ರೆ ಆ RSS ಅನ್ನ ಬ್ಯಾನ್ ಮಾಡ್ತೀವಿ ಅಂತ ಹೊರಟಂತ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಟಾಂಗ್ ಕೊಟ್ಟಿದ್ರು. ಈ ದೇಶದ ಪ್ರಧಾನಿ RSS ನವರು, ದೇಶದ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ದೇಶದ ಅತ್ಯಂತ ಹೆಚ್ಚು ಸಂಸದರು, ಅತ್ಯಂತ ಹೆಚ್ಚು ಶಾಸಕರು RSS ಇಂದ ಬಂದವರು, ನೀವೇನ್ರಿ RSS ನ ಬ್ಯಾನ್ ಮಾಡ್ತೀರಾ?
ನೀವು ಈ ತರ ಬ್ಯಾನ್ ಮಾಡ್ತೀವಿ ಅಂತ ಅನ್ನೋರೆಲ್ಲೋ ಕಳೆದೋಗ್ಬಿಡ್ತೀರಾ ಮುಂದಿನ ಸಾರಿ, ನಿಮ್ ಕ್ಷೇತ್ರ ಗೆದ್ಕೊಳ್ಳೋದು ನೋಡಿ RSS ಅನ್ ಬ್ಯಾನ್ ಮಾಡೋದಿರ್ಲಿ ಅಂತೇಳಿ ಹೇಳಿದ್ರು. ನಾವ್ ಹೇಳ್ತೀವಿ, ಕಲಬುರ್ಗಿ ಫಸ್ಟು ಈ ನಿಮ್ಮ ಏನು ಕ್ಷೇತ್ರ ಏನಿದೆಯಲ್ಲ ಅದನ್ನ ಫಸ್ಟ್ ಚಿತ್ತಾಪುರನ ಅಭಿವೃದ್ಧಿ ಮಾಡೋದ್ ನೋಡಿ. ಅವ್ರಿವ್ರ ಏನೋ ತಟ್ಟೆಲಿ ಏನು ನೊಣ ಹುಡುಕ್ಬೇಡಿ, ನಿಮ್ ತಟ್ಟೆಲಿ ಹೆಗಣ ಬಿದ್ದಿದೆ ನೋಡ್ಕೊಳ್ಳಿ ಅಂತ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಮಾಧ್ಯಮದವ್ರು ಆಗಾಗ ಹೇಳ್ತಾನೆ ಇರ್ತಾರೆ. ಆದ್ರೆ ಅವರು ಎದ್ದು ನಿಂತು ಮಾತಾಡ್ತಾನೆ ಇರ್ತಾರೆ. ಮಾತಾಡೋದು ಸ್ವಲ್ಪ ಕಡಿಮೆ ಮಾಡಿ ಕೆಲಸ ಮಾಡಿದ್ರೆ ಬಹುಶಃ ಚಿತ್ತಾಪುರ ಆದ್ರೂ ಅಭಿವೃದ್ಧಿ ಆಗ್ಬೋದು, ಯಾದಗಿರಿ, ಕಲಬುರಗಿ, ಗುರುಮಿಟ್ಕಲ್ ಈ ಭಾಗ ಅಭಿವೃದ್ಧಿ ಆಗ್ಬೋದು. ಅತ್ಯಂತ ಹಿಂದುಳಿದಿರುವಂತ ಭಾಗ. ಕರ್ನಾಟಕ SLC PUC results ಬಂದಾಗ ಅತ್ಯಂತ ಕೆಳಗೆ ಉಳ್ಕೊಂಡಿರುವಂತದ್ದು ಯಾವ್ದಾದ್ರು ಒಂದು ಜಿಲ್ಲೆ, ಅತ್ಯಂತ ಕಡಿಮೆ ರಿಸಲ್ಟ್ ಕೊಡುವಂತ ಜಿಲ್ಲೆ ಅಂತ ಬಂದ್ರೆ ಅಲ್ಲಿ ಕಲಬುರಗಿ, ಯಾದಗಿರಿ ಯಾವಾಗ್ಲೂ ಲಾಸ್ಟ್ ಅಲ್ಲಿ ಇರುತ್ತೆ. ಏನಾದ್ರೂ ಸ್ವಲ್ಪ ಎಜುಕೇಶನ್ ಕಡೆಗೆ, ಅಲ್ಲಿನ ಹೆಲ್ತ್ ಕಡೆಗೆ ಗಮನ ಕೊಡಿ. ಅತ್ಯಂತ ಹೆಚ್ಚು ಶಿಶು ಮರಣ ಆಗುವಂಥದ್ದು ಈ ಭಾಗದಲ್ಲಿ, ಅತ್ಯಂತ ಹೆಚ್ಚು ಗರ್ಭಿಣಿ ತಾಯಂದಿರು ಪ್ರಾಣ ಕಳ್ಕೊಂಡಿದ್ದು ಬಳ್ಳಾರಿ ಜಿಲ್ಲೆ, ಕಲ್ಯಾಣ ಕರ್ನಾಟಕ ಭಾಗ. RSS ದೇಶಕ್ಕೆ ಸಂಕಷ್ಟ ಎದುರಾದಾಗ ಸ್ವಯಂ ಸೇವಕರ ರೂಪದಲ್ಲಿ, ಅದು ವಯನಾಡಲ್ಲಿ ಗುಡ್ಡ ಕುಸಿತ ಆದಾಗಿರ್ಲಿ, ಅದು ರಾಹುಲ್ ಗಾಂಧಿ ಅವರ ಕ್ಷೇತ್ರ, ಆ ವಯನಾಡಲ್ಲಿ ಕೇರಳದಲ್ಲಿ ಬಿಜೆಪಿ ಗೆಲ್ಲೋಕೆ ಕಷ್ಟ. ಅಲ್ಲಿ ಗೆದ್ದಿರೋದು ಅದು ಕಳೆದ ಚುನಾವಣೆಯಲ್ಲಿ ಬಿಜೆಪಿಯ ಏನು ಒಬ್ರು ಗೆದ್ದಿದ್ದಾರೆ, ಸಂಸದರು ಗೆದ್ದಿದ್ದಾರೆ ಬಿಟ್ರೆ ಬಿಜೆಪಿ ಗೆಲ್ಲೋದೇ ಅಸಾಧ್ಯ. ಅವ್ರನ್ನ ರಾಜ್ಯ ಖಾತೆ ಮಂತ್ರಿ ಕೂಡ ಮಾಡಿದ್ದಾರೆ. ಸೊ ಅಂತ ಕೇರಳದಲ್ಲಿ ಬಿಜೆಪಿ ವಯನಾಡಲ್ಲಿ ಏನು ಆ ಗುಡ್ಡ ಕುಸಿತ ಆದಾಗ RSS ನ ಸ್ವಯಂ ಸೇವಕರು ಅಲ್ಲಿ ಜನರಿಗೆ ಸಹಾಯ ಮಾಡೋದಕ್ಕೆ ಹೇಳಿದ್ರು. ದೇಶದಲ್ಲಿ ಎಲ್ಲೆಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗಳಾಗುತ್ತೋ ಆಗ NDRF ಜೊತೆ RSS ಹೋಗಿ ನಿಂತ್ಕೊಳ್ಳುತ್ತೆ, ಅಲ್ಲಿ ಜನರಿಗೆ ಸೇವೆ ಮಾಡ್ತಾ ಅವ್ರ ಕಷ್ಟಕ್ಕೆ ನೆರವಾಗ್ತಾ ಇರುತ್ತೆ. ಕಾಂಗ್ರೆಸ್ನಲ್ಲಿ ಕೂಡ ಸೇವಾ ದಳ ಇದೆ. ಕಾಂಗ್ರೆಸ್ ಅನ್ನ ಕಟ್ಟಿದಾಗ ಸೇವಾ ದಳವನ್ನು ಕೂಡ ಕಟ್ಟಿದ್ರು. ಆದ್ರೆ ಆ ಸೇವಾ ದಳ ಸೇವೆಯನ್ನ ಮಾಡುತ್ತೆ ಅಂತ ಎಲ್ಲೂ ಕಾಣಿಸಿಲ್ಲ, ಬಹಳ ಕಡಿಮೆ. ಕಾಂಗ್ರೆಸ್ನ ಸೇವಾ ದಳದ ಕಾರ್ಯಕರ್ತರು ಅಲ್ಲೆಲ್ಲೋ ಸೇವೆ ಮಾಡಿದ್ರು ಅಂತ ಕೇಳಿರೋದು, ಮಾಧ್ಯಮಗಳಲ್ಲಿ ಓದಿರೋದು ಬಹಳ ಕಡಿಮೆ. ಆದ್ರೆ RSS ನ ಸ್ವಯಂ ಸೇವಕರು ಎಲ್ಲ ಕಡೆ ಕಾಣಿಸ್ಕೊಳ್ತಾರೆ. ಹಾಗಾಗಿ RSS ಇವತ್ತು 100ನೇ ವರ್ಷದ ವರ್ಷಾಚರಣೆಯನ್ನು ಮಾಡ್ಕೊಳ್ತಾ ಇರುವಾಗ ಸ್ವತಃ ಮೋದಿಯವರೇ ಹೋಗಿ ಆ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಿದ್ರು. 100 ರೂಪಾಯಿಗಳ ನಾಣ್ಯವನ್ನ ಕೂಡ ಬಿಡುಗಡೆ ಮಾಡಿದ್ದಾರೆ 100 ವರ್ಷಗಳ ನೆನಪಿಗೆ ಅನ್ನುವಂಥದ್ದು. RSS ಎಷ್ಟು ಸುಭದ್ರವಾಗಿರುತ್ತೋ ಅಷ್ಟೇ ಸುಭದ್ರವಾಗಿ ದೇಶದಲ್ಲಿ ಬಿಜೆಪಿ ಇರುತ್ತೆ. ಆ ಕಾರಣಕ್ಕೆ ಬಿಜೆಪಿ RSS ಒಂದಕ್ಕೊಂದು ಏನು ಮ್ಯೂಚುವಲ್ ಆಗಿ ಸೇರ್ಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾವೆ. ಅದು ಸಂಘವಾಗಿ ಮಾಡಿದ್ರೆ ಅದಕ್ಕೆ ಬಿಜೆಪಿಗೆ ಶಕ್ತಿ ತುಂಬುವಂತ ಕೆಲಸವನ್ನ RSS ಮಾರ್ಗದರ್ಶನ ಕೊಡುವಂತದನ್ನ ಮಾಡ್ತಾ ಇದೆ. ಇದು ದೇಶದ ರಾಜ್ಯದ ಬೆಳವಣಿಗೆಗಳ ಮೇಲೆ ನಮ್ಮ ಒಂದು ಮುನ್ನೋಟ. ಮತ್ತಷ್ಟು ಅಂದ್ರೆ ಈ ಸುದ್ದಿಗಳ ಜೊತೆಗೆ ಪ್ರತಿನಿತ್ಯ ಲೈವ್ ನಲ್ಲಿ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.